ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂವದ ರಾಮದೂತ ಕೃಪಾ ಸಿಂಧು ಮತ್ಕಾರ್ಯಂ ಸಾಧಯ ಪ್ರಭು. ಶ್ರೀ ಆಂಜನೇಯ ಸ್ವಾಮಿಯ ಪಾದಾರವಿಂದಗಳಿಗೆ ನಮಿಸುತ್ತಾ ಪುರಾಣ ಪ್ರಸಿದ್ಧ ಶ್ರೀ ಅರ್ಜುನ ಪ್ರತಿಷ್ಠಾಪಿತ ಆಂಜನೇಯ ಸ್ವಾಮಿ ಶ್ರೀ ಆಂಜನೇಯ ಸ್ವಾಮಿ ಆ, ಮುಳಬಾಗಿಲು ಕೋಲಾರ ಜಿಲ್ಲೆ ಇರ್ತಕ್ಕಂತಹ ದೇವಾಲಯ. ಇಲ್ಲಿನ ಒಂದು ಇತಿಹಾಸ ಅಂತ ಹೇಳೋದಾದ್ರೆ, ಮುಳಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವರು ಶ್ರೀ ಕೃಷ್ಣನ ಆಜ್ಞೆಯ ಮೇರೆಗೆ ಮಧ್ಯಮ ಪಾಂಡವನಾದ ಅರ್ಜುನನಿಂದ ದ್ವಾಪರ ಯುಗಾಂತದಲ್ಲಿ ಪ್ರಸ್ ಪ್ರತಿಷ್ಠಾಪಿತವಾಗಿದ್ದು, ಕುರುಕ್ಷೇತ್ರ ಮಹಾಯುದ್ಧ ಮುಗಿದ ನಂತರ ಅರ್ಜುನನ ರಥದ ಮೇಲಿದ್ದ ಕಪಿಧ್ವಜ ಅಥವಾ ಹನುಮಧ್ವಜದಲ್ಲಿದ್ದಂತಹ ಮೂರ್ತಿಯನ್ನ ದೇವಶಿಲ್ಪಿ ಮಯ ದೇವಶಿಲ್ಪಿ ಮಯನಿಂದ ವಿಗ್ರಹವನ್ನ ಕೆತ್ತಿಸಿ ಈ ಸ್ಥಳದಲ್ಲಿ, ಅಂದರೆ ಪುರಾಣ ಪ್ರಸಿದ್ಧವಾದ ಭಾಸ್ಕರ ಕ್ಷೇತ್ರ ಕದಳಿ ಷಂಡವನ ಶತಕ ವಾಟಪುರಿ ಅಂತ ಕೂಡ ಹೇಳ್ತಾರೆ, ಅಂಜನಾಪುರ, ಮೂಡಲಬಾಗಿಲು, ಮುಳಬಾಗಿಲು ಅಂತ ಕೂಡ ಹೇಳ್ತಾರೆ. ಇಲ್ಲಿ ಪ್ರತಿಷ್ಠಾಪಿಸ ಪ್ರತಿಷ್ಠಾಪಿತವಾಗಲೆಂದು ಅದರಂತೆ ಪ್ರತಿಷ್ಠಾಪಿತವಾಗಿದೆ ಎಂದು ಬ್ರಹ್ಮಾಂಡ ಪುರಾಣದಲ್ಲಿ ತಿಳಿಸಿದೆ. ಅಲ್ಲದೆ ಅವರ ಜ್ಞಾಪಕಾರ್ಥಕವಾಗಿ ದಿನನಿತ್ಯ ಅಂದ್ರೆ ಪ್ರತಿನಿತ್ಯ ಕೇದಿಗೆ ದಳಗಳಿಂದ ಪೂಜೆ ನಡೆಸಲು ಸಂಕಲ್ಪದಂತೆ ಇಂದಿಗೂ ಈ ಕ್ಷೇತ್ರದಲ್ಲಿ ಕೇದಿಗೆ ಹೂವುಗಳು ವರ್ಷ ಪೂರ್ತಿ ದೊರೆಯುತ್ತಿರುವುದೇ ಅವರ ಮಹಿಮೆಗೆ ಸಾಕ್ಷಿಯಾಗಿರುತ್ತದೆ. ಭೃಗು ಮಹಾಮುನಿಗಳಿಂದ ಪ್ರತಿಷ್ಠಾಪಿತರಾದ ಶ್ರೀ ಸೀತಾ ಲಕ್ಷ್ಮಣ ಸಮೇತ ಶ್ರೀ ಕೋದಂಡ ರಾಮಚಂದ್ರ ದೇವರನ್ನು ವಶಿಷ್ಠ ಮಹಾಮುನಿಗಳು ಈ ಕ್ಷೇತ್ರದಲ್ಲಿ ಆಶ್ರಮ ಮಾಡಿಕೊಂಡು ಆರಾಧನೆ ಮಾಡಿಕೊಂಡಿರುವುದಾಗಿರುತ್ತೆ. ಭೂ ವೈಕುಂಠವೇ ಆದ ಶ್ರೀ ಶ್ರೀನಿವಾಸ ದೇವರ ಸನ್ನಿಧಿ ತಿರುಮಲ ತಿರುಪತಿ ದೇವಾಲಯಕ್ಕೆ ಹೋಗುವ ಭಕ್ತಾದಿಗಳಿಗೆ ಇದು ಪೂರ್ವದ್ವಾರ ಆಗಿದ್ದು, ಇಲ್ಲಿ ಶ್ರೀ ಆಂಜನೇಯನ ಪೂಜೆ ಮಾಡಿಕೊಂಡು ಹೋಗುವ ಭಕ್ತಾದಿಗಳಿಗೆ ದಾರಿಯಲ್ಲಿ ಉಂಟಾಗುವ ಯಾವುದೇ ಭೂತ ಪ್ರೇತ ಪಿಶಾಚಿಗಳಿಂದ ಅಥವಾ ವನ್ಯ ಮೃಗಗಳಿಂದ ತೊಂದರೆಗಳಿಲ್ಲದೆ ಯಾತ್ರೆಯು ಪರಿಪೂರ್ಣವಾಗಿ ಶ್ರೀ ಶ್ರೀನಿವಾಸನ ದಿವ್ಯ ದರ್ಶನ ಭಾಗ್ಯ ಉಂಟಾಗುತ್ತದೆ ಎಂಬ ನಂಬಿಕೆ ಇರುವುದರಿಂದ ಈ ಸ್ಥಳಕ್ಕೆ ಮೂಡಲ ಬಾಗಿಲು ಅಥವಾ ಮುಳಬಾಗಿಲು ಎಂದು ಹೆಸರು ಬಂದಿದೆ. ಈ ದೇವಾಲಯದಲ್ಲಿ ರಾಮೋತ್ಸವ, ಬ್ರಹ್ಮೋತ್ಸವ, ಲಕ್ಷಾರ್ ಲಕ್ಷಾರ್ಚನೆ, ಶರನ್ನವರಾತ್ರಿ, ರಥಸಪ್ತಮಿ, ಹನುಮ ಜಯಂತಿ, ವಿಷ್ಣು ದೀಪೋತ್ಸವ ಇವೇ ಮೊದಲಾದ ಕಾರ್ಯಕ್ರಮಗಳು ಕೂಡ ಈ ದೇವಾಲಯದಲ್ಲಿ ನಡೆಯುತ್ತೆ. ಇನ್ನು ಶ್ರೀ ಕೃಷ್ಣ ದೇವರಾಯ ಕಾಲದಲ್ಲಿ ಈ ದೇವಾಲಯ ಜೀರ್ಣೋದ್ಧಾರ ಆಗಿದ್ದು, ಪುನಃ ಈ ದೇವಾಲಯ ಮತ್ತಷ್ಟು ಜೀರ್ಣೋದ್ಧಾರದ ಕಾರ್ಯಗಳಿಂದ ಕೂಡ ಅಭಿವೃದ್ಧಿಯನ್ನ ಕಾಣ್ತಾ ಇದೆ.
ತುಳಸಿ.
ಶ್ರೀನಿವಾಸ.